ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾನು ಗವಿ ಶ್ರೀ ಅಮರನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ. ಅಂತಹ ವಿಶೇಷ ಸಂದರ್ಭದಲ್ಲಿ ಈ ವಿಶೇಷ ವಿಡಿಯೋವನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ಸಹಸ್ರಾರು ಭಕ್ತರು ಕೈವಾರ ತಾತಯ್ಯನವರು ಅಂದರೆ ಕಾಲಜ್ಞಾನಿ ಶ್ರೀ ಕೈವಾರ ತಾತಯ್ಯನವರು ತಪಸ್ಸನ್ನು ಆಚರಿಸಿ ಜ್ಞಾನವನ್ನು, ಕಾಲಜ್ಞಾನವನ್ನು ತಿಳಿದುಕೊಂಡಂತಹ ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾರೆ. ಈ ಒಂದು ಸ್ಥಳದಲ್ಲಿ ಕೈವಾರ ತಾತಯ್ಯನವರು ತಪಸ್ಸು ಮಾಡಿದ ಗುಹೆಯನ್ನು ನಾವು ಕಾಣ್ತೀವಿ. ಈ ಗುಹೆಯಲ್ಲಿ ತೀವ್ರತರವಾದ ಕಂಪನಗಳು ಕೂಡ ಸೃಷ್ಟಿಯಾಗುತ್ತವೆ. ಕೈವಾರ ತಾತಯ್ಯನವರು ಜೀವಿಸಿದ್ದ ಕಾಲದಲ್ಲಿ ಅನೇಕ ಪವಾಡಗಳನ್ನು ಸೃಷ್ಟಿಸಿದ್ದಾರೆ. ಅಹಂಕಾರವನ್ನು ಬಿಟ್ಟ ಭಕ್ತನಿಗೆ ಸಿಕ್ಕಿದ್ದು ಪರಮ ಪದವಿ. ಮಾನವ ಜನ್ಮವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ ಎನ್ನುವಂತಹ ಸಂದೇಶವನ್ನು ನೀಡಿದಂತಹ ಕೈವಾರ ತಾತಯ್ಯನವರು ವಿಶ್ವ ಮಾನವ ಸಂದೇಶವನ್ನು ಸಾರಿದ್ದಾರೆ. ಅವರನ್ನು ಶ್ರೀ ಯೋಗಿ ನಾರಾಯಣ ಯತೀಂದ್ರ ಅಂತ ಕೂಡ ಕರೀತಾರೆ. ಕೈವಾರಕ್ಕೆ ಭೇಟಿ ನೀಡಿದ ಈ ಸಂದರ್ಭದಲ್ಲಿ ಈ ಒಂದು ವಿಶೇಷ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡುತ್ತಿದ್ದೇನೆ. ಅವರ ಸಮಾಧಿಯಲ್ಲಿ ಮತ್ತು ನರಸಿಂಹನ ಗುಹೆಯಲ್ಲಿ, ಅಂದರೆ ಅವರು ತಪಸ್ಸನ್ನು ಆಚರಿಸಿದಂತಹ ನರಸಿಂಹನ ಗುಹೆಯಲ್ಲಿ ತೀವ್ರವಾದ ದೈವಿಕ ಕಂಪನಗಳನ್ನು ನಾವು ಅನುಭವಿಸಬಹುದು. ಗುಹೆಯ ಹಾದಿ ತುಂಬಾನೇ ಕಿರಿದಾಗಿದೆ. ಆ ಗುಹೆಯನ್ನು ನೋಡೋದಕ್ಕೇನೆ ನಾನೀಗ ಹೋಗ್ತಾ ಇದ್ದೀನಿ. ನಾವು ದೇವಾಲಯದ ಒಂದು ಎಂಟ್ರೆನ್ಸಲ್ಲಿ ನೋಡ್ತಾ ಇದ್ವಿ. ಕೈವಾರ ತಾತಯ್ಯನವರು ತಪಸ್ಸನ್ನು ಆಚರಿಸಿದಂತಹ ಗುಹೆ ಇರುವಂತಹದ್ದು ಈ ಒಂದು ಜಾಗದಲ್ಲಿ. ಗುಹೆಯ ಹಾದಿ ತುಂಬಾನೇ ಕಿರಿದಾಗಿದೆ. ಗುಹೆಯಲ್ಲಿ ನಾವು ಉದ್ಭವ ನರಸಿಂಹನನ್ನ ಕಾಣಬಹುದು. ಅಂದರೆ ನರಸಿಂಹನನ್ನ ಕೆತ್ತಿರುವಂತಹದಲ್ಲ, ಗುಹೆಯಲ್ಲಿ ಉದ್ಭವಿಸಿರುವುದನ್ನು ನಾವು ಕಾಣಬಹುದು. ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಪವಾಡಗಳನ್ನು ನಡೆಸಿದ್ದಾರೆ ಕೈವಾರ ತಾತಯ್ಯನವರು. ಇಂದೂ ಕೂಡ ಅಲ್ಲಿ ಉಚಿತ ಸರಳ ಆಹಾರವನ್ನು ಕೂಡ ನೀಡ್ತಾ ಇದ್ದಾರೆ. ದೈವಿಕ ಶಕ್ತಿಯ ಅಡಿಯಲ್ಲಿ ನಾವು ಆ ಒಂದು ಸಂದರ್ಭವನ್ನು ಕೂಡ ಕಣ್ತುಂಬಿಕೊಳ್ಬಹುದು. ಅವರ ಆಧ್ಯಾತ್ಮಿಕ ಕೃತಿಗಳು ಕೂಡ ನಮಗೆ ಅಲ್ಲಿ ದೊರೆಯುತ್ತೆ. ಶ್ರೀ ವಿಮಲಾತ್ಮ ನಾರಾಯಣ ಕವಿ ಶತಮಕ ಕಂದ ಶತಕಮು, ನಾದ ಬ್ರಹ್ಮಾನಂದ ನಾರಾಯಣ ಕವಿ ಶತಕಮು, ಕಾಲಜ್ಞಾನ ಸೂಕ್ಷ್ಮ ಭೀಮಲಿಂಗ, ಭೀಮಲಿಂಗ ರೇಯನ ಕವಿ ಶತಕ, ತಾರಕ ಬ್ರಹ್ಮಾನಂದ ದ್ವಯಕಾಂಡ ಶತಕಮು ಇತ್ಯಾದಿ ಅವರ ಕೃತಿಗಳನ್ನು ಕೂಡ ನಾವು ಅಲ್ಲಿ ಕಾಣ್ಬೋದು. ಈಗಲೂ ಕೂಡ ಆ ಪುಸ್ತಕಗಳು, ಅಂದರೆ ಕೈವಾರ ತಾತಯ್ಯನವರು ರಚನೆ ಮಾಡಿರುವಂತಹ ಆ ಪುಸ್ತಕಗಳನ್ನು ನಾವು ಕಾಣಬಹುದು. ಕೈವಾರ ಮತ್ತು ಅದರ ಪವಿತ್ರ ಇತಿಹಾಸವನ್ನು ನಾವು ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ.
ಭಗವಂತ ಕೈವಾರವನ್ನು ನರೇಯಣ ಯತೀಂದ್ರರ ಜನ್ಮಸ್ಥಳ ಮತ್ತು ಅವರ ಜೀವಿತದ ಕೇಂದ್ರವನ್ನಾಗಿ ಆರಿಸಿಕೊಂಡಿತ್ತು. ಸ್ವಾಭಾವಿಕ ಮತ್ತು ದೌರ್ಬಲ್ಯ, ಏಕೆಂದರೆ ಈ ಪವಿತ್ರ ಸ್ಥಳವು ಬಹಳ ದೀರ್ಘ ಪುರಾತನ ಮತ್ತು ಘೋರ ಇತಿಹಾಸವನ್ನು ಕೂಡ ಒಳಗೊಂಡಿದೆ. ಒಂದು ಕಾಲದಲ್ಲಿ ಶಕ್ತಿಯುತ, ಅತ್ಯಂತ ಗೌರವಾನ್ವಿತ ಮತ್ತು ವ್ಯಾಪಕವಾಗಿ ಹೊಗಳಲ್ಪಟ್ಟ ಕೈವಾರ ನಾಡು ಆ ದಿನಗಳಲ್ಲಿ ಇದನ್ನು ಸ್ಥಳೀಯ ರಾಜ್ಯ ಅಂದು ಕರೀತಾ ಇದ್ರು. ಐತಿಹಾಸಿಕವಾಗಿ ಪ್ರಸಿದ್ಧವಾದ ಗಂಗಾ ಬಾಣ, ನೊಳಂಬ ಮತ್ತು ಇತರ ಆಡಳಿತ ರಾಜವಂಶಗಳ ಗಮನವನ್ನು ಕೂಡ ಇಲ್ಲಿ ಸೆಳೆಯುತ್ತೆ. ಕಾಲಜ್ಞಾನ ಭವಿಷ್ಯ ನೀಡಿದ ಕೃತಯುಗ, ತ್ರೇತಾಯುಗ ಹಾಗೂ ದ್ವಾಪರ ಯುಗದಲ್ಲಿ ಈ ಒಂದು ಸ್ಥಳದ ಇತಿಹಾಸವನ್ನು ಕೂಡ ನಾವು ಕಾಣಬಹುದು. ತ್ರೇತಾಯುಗದಲ್ಲಿ ಈ ಸ್ಥಳವನ್ನು ಕೈವರ ಅಂತ ಕರೀತಾ ಇದ್ರು. ಕೈವರ ಅಂದರೆ ಬೇಡಿದ ವರವನ್ನು ಕೊಡುವಂತಹ ಒಂದು ಜಾಗ ಅಂತ. ದ್ವಾಪರ ಯುಗದಲ್ಲಿ ಏಕಚಕ್ರಪುರ ಅಂತ ಕರೀತಾ ಇದ್ರು. ಇನ್ನು ಕಲಿಯುಗಕ್ಕೆ ಬಂದಾಗ ಕೈವಾರ ತಾತಯ್ಯನವರ ಜನ್ಮವೂ ಕೂಡ ಈ ಜಾಗದಲ್ಲಿಯೇ ಆಗಿದೆ. ಹೀಗೆ ಮೂರು ಯುಗ ಪವಿತ್ರ ಇತಿಹಾಸವನ್ನ ಈ ಜಾಗವು ಒಳಗೊಂಡಿದೆ. ತಾತಯ್ಯನವರು ವಿಶ್ವ ಮಾನವ ಸಂದೇಶವನ್ನ ಸಾರಿದ್ದಾರೆ. ಮಾನವೀಯತೆ ಮೀರಿದ ಧರ್ಮ ಇಲ್ಲ. ಗಂಡು ಹೆಣ್ಣು ಎಂಬ ಎರಡೇ ಕುಲಗಳು ಇವೆ. ಸಮಾಜದ ಶಾಂತಿ ಕೆದಡುವ ಧರ್ಮ ಧರ್ಮವಲ್ಲ. ಸಾಧಕನಿಗೆ ಕುಲ ಗೋತ್ರಗಳ ಹಂಗಿಲ್ಲ. ಸಕಲ ದೇಹಗಳಲ್ಲಿ ಸಂಚರಿಸುವ ದೈವ ಒಂದೇ. ಆಡಂಬರದ ಪೂಜೆ ಪುರಸ್ಕಾರಗಳಿಗಿಂತ ಆತ್ಮ ಶುದ್ಧಿ ತ್ಯಾಗದಿಂದ ಮಾತ್ರ ದೇವರು ಒಲಿಯುತ್ತಾನೆ ಅನ್ನುತ್ತಾರೆ ಕೈವಾರ ತಾತಯ್ಯನವರು. ಇನ್ನು ನಾವಿಲ್ಲಿ ಕೈವಾರ ತಾತಯ್ಯನವರ ದೇವಾಲಯದ ಒಳಗಡೆ ಹೋಗ್ತಾ ಇದ್ವಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೈವಾರ ತಾತಯ್ಯನವರು ತಪಸ್ಸನ್ನು ಆಚರಿಸಿ ಅನೇಕ ಪವಾಡಗಳನ್ನು ಸೃಷ್ಟಿಸಿ ಕಾಲಜ್ಞಾನ ಎನ್ನುವ ಗ್ರಂಥವನ್ನು ರಚಿಸಿದಂತಹ ಒಂದು ಕ್ಷೇತ್ರವನ್ನು ದರ್ಶನ ಮಾಡಿಕೊಳ್ಳೋಣ. ಮಹಾನ್ ದಾರ್ಶನಿಕ, ಅತಿತೇಂದ್ರಿಯ ಸಂತ ಮತ್ತು ಪ್ರಸಿದ್ಧ ಕವಿ ನಾರಣಪ್ಪ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಅಥವಾ ಅವರನ್ನ ಕೈವಾರ ತಾತಯ್ಯ ಅಂತ ಕೂಡ ಕರೆಯಲಾಗುತ್ತೆ. ಕ್ರಿಸ್ತಶಕ 1726ರಲ್ಲಿ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿ ಅವರು ಜನಿಸಿದರು. ತಂದೆ ವೃತ್ತಿಯಲ್ಲಿ ಬಳೆ ಮಾರುವವರಾಗಿರ್ತಾರೆ. ತಾಯಿ ತುಂಬ ಧಾರ್ಮಿಕ ಮನೋಭಾವವನ್ನು ಹೊಂದಿದ್ದಂತಹವರು. ಪೋಷಕರು ಬೆಳೆಯುತ್ತಿರುವ ಹುಡುಗನ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರ್ತಾರೆ ಮತ್ತು ಆಧ್ಯಾತ್ಮಿಕ ಜ್ಞಾನ ಮತ್ತು ಅನುಭವಕ್ಕಾಗಿ ಅವನ ಹಂಬಲವು ಅವನ ಹೆತ್ತವರ ಶುದ್ಧ ಮತ್ತು ಧಾರ್ಮಿಕ ಜೀವನದಿಂದ ಪ್ರೇರೇಪಿತವಾಗಿದೆ.
ಶ್ರೀ ಅಮರನಾರಾಯಣ ಸ್ವಾಮಿಯ ಪೂಜಿಸಿದ ವಿಗ್ರಹದ ಬಲಭಾಗದಲ್ಲಿ ಉದುರಿದ ಮಂಗಳಕರ ಹೂವನ್ನು ದೇವಸ್ಥಾನದ ಅರ್ಚಕರು ಕೊಂಡಪ್ಪ ಮುದ್ದಮ್ಮ ದಂಪತಿಗಳಿಗೆ ಕೊಡ್ತಾರೆ. ದಂಪತಿಗಳು ಮಗನ ವರದಾನಕ್ಕಾಗಿ ಸರ್ವಶಕ್ತ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ. ಅವರ ಪ್ರಾರ್ಥನೆಗೆ ಉತ್ತರ ಕೂಡ ಸಿಗುತ್ತೆ. ನಾವಿಲ್ಲಿ ನೋಡ್ತಾ ಇರೋದು ಗವಿ ಶ್ರೀ ಅಮರನಾರಾಯಣ ಸ್ವಾಮಿ ಅವರ ಸನ್ನಿಧಾನವನ್ನು. ನಾರಾಯಣರು ಸ್ಥಳೀಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡ್ತಾರೆ. ಅಲ್ಲಿ ಕನ್ನಡ, ತೆಲುಗು ಮತ್ತು ಸಂಸ್ಕೃತ ಭಾಷೆಗಳನ್ನು ಕಲಿತಾರೆ. ಪಾಠಗಳ ಸಾಮಾನ್ಯ ಪ್ರಾಥಮಿಕ ವಿಷಯಗಳು ಹುಡುಗನನ್ನು ತೃಪ್ತಿಪಡಿಸಲು ಸಾಧ್ಯ ಆಗೋದಿಲ್ಲ. ಪರಮೋಚ್ಚ ವಾಸ್ತವದ ಸ್ವರೂಪವನ್ನು ತಿಳಿಯಬೇಕೆಂಬುದು ಅವರ ಬಯಕೆ ಆಗಿರುತ್ತೆ. ನಾವಿಲ್ಲಿ ನೋಡ್ತಾ ಇದ್ವಿ ಶ್ರೀ ಅಮರನಾರಾಯಣ ಸ್ವಾಮಿ ದೇವಾಲಯದ ಸನ್ನಿಧಾನವನ್ನು. ಶ್ರೀ ನಾರಾಯಣ ಯತೀಂದ್ರರು ಆ ಕಾಲದಲ್ಲಿ ವಾಡಿಕೆಯಂತೆ ಚಿಕ್ಕ ವಯಸ್ಸಿನಲ್ಲಿನೇ ವಿವಾಹ ಕೂಡ ಆಗ್ತಾರೆ. ಸ್ನೇಹಿತರು ಮತ್ತು ಸಂಬಂಧಿಕರ ಸಮ್ಮುಖದಲ್ಲಿ ಮುನಿಯಮ್ಮ ನಾರಾಯಣಪ್ಪ ವಧೂವರರ ಕ್ಷೀರಧಾರೆಯ ವಿಧಿವಿಧಾನದಲ್ಲಿ ತೊಡಗುತ್ತಾರೆ. ಒಂದೆರಡು ವರ್ಷಗಳಲ್ಲಿ ಅವರು ತನ್ನ ಹೆತ್ತವರಾದ ಕೊಂಡಪ್ಪ ಮತ್ತು ಮುದ್ದಮ್ಮ ಇಬ್ಬರನ್ನು ಕೂಡ ಕಳ್ಕೊಳ್ತಾರೆ. ಸಂಸಾರದ ಪೂರ್ಣ ಜವಾಬ್ದಾರಿ ಅವರ ಹೆಗಲ ಮೇಲೆ ಬೀಳುತ್ತೆ. ಕುಟುಂಬದ ವೃತ್ತಿಯಾಗಿದ್ದ ಬಳೆ ಮಾರುವುದನ್ನು ಕೈಗೆತ್ತಿಕೊಂಡು ದೈವಿಕ ದೃಷ್ಟಿಯಲ್ಲಿ ಆಸಕ್ತಿಯುಳ್ಳವರಿಗೆ ಬಳೆ ಮಾರಾಟವೂ ಕೂಡ ಪಾದಾಚಾರಿ ವೃತ್ತಿ ಮತ್ತು ಸ್ಫೂರ್ತಿದಾಯಕ ಅಲ್ಲ ಎಂದು ಸಾಬೀತಾಗುತ್ತೆ. ಉತ್ತಮ ಮಾರಾಟಗಾರನಾಗುವ ಕುಶಾಗ್ರಮತಿಯು ಅವರಲ್ಲಿ ಇರಲಿಲ್ಲ. ಅದರಿಂದ ಆರಾಮದಾಯಕವಾದ ಲಾಭವನ್ನು ಗಳಿಸುವ ಸಲುವಾಗಿ ದೂಡುವ ಮತ್ತು ಮೋಸ ಮಾಡುವ ಸಾಮರ್ಥ್ಯ ಕೂಡ ಅವರಲ್ಲಿ ಇರೋದಿಲ್ಲ. ಪರಿಣಾಮವಾಗಿ ಮನೆಯ ಶಾಂತಿ ಕದಡುತ್ತೆ. ಹಾಗೆಯೇ ಸಂಸಾರದ ಸಂಭ್ರಮದಲ್ಲಿ ಬಿರುಕು ಕೂಡ ಶುರು ಆಗುತ್ತೆ. ಬಳೆ ಮಾರಾಟವು ಚತುರ ನಾರಾಯಣಪ್ಪನನ್ನ ಅನೇಕ ವಿಚಿತ್ರ ಸ್ಥಳಗಳಿಗೂ ಕೂಡ ಕರೆದೊಯ್ಯುತ್ತೆ. ಅನೇಕ ಸ್ಮರಣೀಯ ಅನುಭವವನ್ನು ಕೂಡ ತಂದುಕೊಡುತ್ತೆ. ಭೇಟಿ ನೀಡಿದ ಹಳ್ಳಿಗಳಲ್ಲಿ ಅವರು ತಮ್ಮ ದುರ್ಬಲವಾದ ಬಳೆಗಳೊಂದಿಗೆ ಕೇಂದ್ರ ಸ್ಥಳದಲ್ಲಿ ಸಾಮಾನ್ಯವಾಗಿ ಹಳ್ಳಿಯ ಚಾವಡಿಯಲ್ಲಿ ಕುಳಿತುಕೊಳ್ತಾ ಇರ್ತಾರೆ. ಬಳೆಗಳನ್ನು ಧರಿಸಲು ನೂರಾರು ಮಹಿಳೆಯರು ಅಲ್ಲಿಗೆ ಬರ್ತಾ ಇರ್ತಾರೆ. ದೇವರಿಗೆ ಭಯಪಡುವ ಮಾರಾಟಗಾರನ ನಡವಳಿಕೆಯು ದೋಷರಹಿತವಾಗಿತ್ತು. ಅವರು ಮಹಿಳೆಯರ ವಿಸ್ತರಿಸಿದ ಮಣಿಕಟ್ಟಿನ ಮೇಲೆ ಬಳೆಗಳನ್ನು ಹೆಚ್ಚು ನೋಡದೆ ಸರಿಪಡಿಸಿದರು ಮತ್ತು ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಕೂಡ ಪಡ್ಕೊಳ್ತಾರೆ. ಹೀಗೆ ಬಳೆ ತೊಡಿಸುವ ಕಾಯಕ ಮಾಡುತ್ತಿದ್ದ ನಾರಾಯಣಪ್ಪನಿಗೆ ಕೆಲವು ಮಹಿಳೆಯರು ಹಣ ಪಾವತಿಸಲು ಅಸಮರ್ಥರಾದಾಗ ಆ ಅಸಮರ್ಥತೆಯನ್ನು ಶ್ರೀ ಕೃಷ್ಣಾರ್ಪಣ ಮಸ್ತು ಎಂದು ಅವರು ಅಲ್ಲಿಂದ ಹೊರಟು ಹೋಗ್ತಾ ಇದ್ರು. ಭಕ್ತಿಪೂರ್ವಕ ಪ್ರಾರ್ಥನೆಯಲ್ಲಿ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡ್ತಾಯಿದ್ರು. ಬಳೆ ಮಾರಾಟಗಾರ ನಾರಾಯಣಪ್ಪನು ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಕೂಡ ಪಡ್ಕೊಳ್ತಾನೆ. ಅದರಿಂದ ಧರ್ಮನಿಷ್ಠ ಮಹಿಳೆಗೆ ಬಳೆಗಳನ್ನು ಅರ್ಪಿಸುತ್ತಾನೆ. ಧರ್ಮನಿಷ್ಠ ಶುದ್ಧತೆ ಮತ್ತು ನಿಷ್ಪಾಪ ಮಾರ್ಗಗಳು ಅವರಿಗೆ ಎಲ್ಲ ಹಳ್ಳಿಯ ಜನರ ಗೌರವವನ್ನು ಕೂಡ ಗಳಿಸೋದಕ್ಕೂ ಕೂಡ ಕಾರಣ ಆಗುತ್ತೆ. ನಿಸ್ಸಂದೇಹವಾಗಿ ಆದರೆ ಹೆಂಡತಿಯ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಪತಿ ಪತ್ನಿಯರ ನಡುವಿನ ಸಂಬಂಧ ಕೂಡ ಕ್ರಮೇಣವಾಗಿ ಹಳಸುತ್ತಾ ಬರುತ್ತೆ. ಆದಾಗ್ಯೂ ದೇವರ ತಲೆಯ ಕಡೆಗೆ ಅವರ ಪ್ರಗತಿಯನ್ನು ತಡೆಯಲು ಯಾವುದೂ ಸಾಧ್ಯ ಆಗೋದಿಲ್ಲ. ತಮ್ಮ ಬಹುತೇಕ ಸಮಯವನ್ನು ಮಾನಸಿಕ ಪೂಜೆ ಮತ್ತು ದೇವನಾಮ ಸ್ಮರಣೆಯಲ್ಲೇ ಕಳೀತಾರೆ ತಾತಯ್ಯನವರು. ಅವರ ಸಮಯವನ್ನು ನಿಷ್ಕ್ರಿಯಗೊಳಿಸುವ ವಿಧಾನವು ಅವರ ಹೆಂಡತಿಯನ್ನು ಇನ್ನಷ್ಟು ಕೋಪ ಕೂಡ ತರಿಸೋದಕ್ಕೆ ಕಾರಣ ಆಗುತ್ತೆ. ಅವರ ವೃತ್ತಿಪರ ಪ್ರವಾಸವೊಂದರಲ್ಲಿ ಅವರು ಆಂಧ್ರ ಪ್ರದೇಶದ ಚಿತ್ತೂರಿಗೆ ಹೋಗಿರ್ತಾರೆ. ಮನೆಗೆ ಹಿಂದಿರುಗಲು ನಿರ್ಧರಿಸಿದಾಗ ಸೂರ್ಯ ಮುಳುಗುವ ಹಂತದಲ್ಲಿ ಇರ್ತಾನೆ. ಆಕಾಶದಲ್ಲಿ ಮೋಡ ಕವಿದ ವಾತಾವರಣ ಇರುತ್ತೆ. ಬಿರುಗಾಳಿ ಬೀಸ್ತಾ ಇರುತ್ತೆ. ಅವರು ತಮ್ಮ ವೇಗವನ್ನು ಹೆಚ್ಚಿಸ್ತಾರೆ, ಓಡಲು ಪ್ರಾರಂಭ ಮಾಡ್ತಾರೆ. ಆದರೆ ಅದೆಲ್ಲ ಕೂಡ ವ್ಯರ್ಥ ಆಗುತ್ತೆ. ಮೋಡ ಕವಿದಿರುತ್ತೆ. ಬಡ ಮತ್ತು ಹಸಿದ ಬಳೆ ಮಾರಾಟಗಾರನು ಚಂಡಮಾರುತದ ದಪ್ಪದಲ್ಲಿ ಮುಳುಗಿ ಹೋಗ್ತಾನೆ. ಸ್ನೇಹಿತರೆ, ಇದೇ ಗುಹೆಯಲ್ಲೇ ಕೈವಾರ ತಾತಯ್ಯನವರು ಸುಮಾರು 3 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ನಂತರ ಕಾಲಜ್ಞಾನವನ್ನು ರಚನೆ ಮಾಡಿ ಅನೇಕ ಪವಾಡಗಳನ್ನು ಸೃಷ್ಟಿಸಿದ ಜಾಗ ಕೂಡ ಇದೇ ಸ್ಥಳನೇ. ನಾವೀಗ ನೋಡ್ತಾ ಇರೋದು ಕೈವಾರ ತಾತಯ್ಯನವರು ತಪಸ್ಸನ್ನು ಆಚರಿಸಿದ ಗುಹೆಯ ಹೊರಗಿನ ದೃಶ್ಯವನ್ನು. ಸುಂದರವಾದಂತಹ ಒಂದು ನೋಟವನ್ನು ನೋಡ್ತಾ ಇದ್ದೀವಿ. ಬೆಟ್ಟಗಳ ಒಂದು ನೋಟ, ಗುಹೆ ಈ ಒಂದು ಜಾಗದಲ್ಲಿನೇ ಗುಹೆ ಕೂಡ ಇರೋದು. ನಾವೀಗ ಈ ಥರವಾಗಿ ನೋಡ್ತೀವಿ ಕೈವಾರ ತಾತಯ್ಯನವರು ತಪಸ್ಸನ್ನು ಆಚರಿಸಿದ ಜಾಗವನ್ನು. ಮುಂದುವರಿತಾ ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳನ್ನು ನೋಡೋಣ. ಮೊಗಿಲಿ ವೆಂಕಟಗಿರಿ ಕಣಿವೆಯಲ್ಲಿ ಗುಡುಗು, ಮಿಂಚು ಮತ್ತು ರಭಸದ ಮಳೆ ಅವರನ್ನು ಸಂಪೂರ್ಣವಾಗಿ ಅಸಹಾಯಕರನ್ನಾಗಿ ಮಾಡುತ್ತೆ. ಬೆಕ್ಕಿನಂತೆ ಒದ್ದೆಯಾಗಿ ಮತ್ತು ಚಳಿಯಿಂದ ನಡುಗ್ತಾ ಇರ್ತಾರೆ. ಬಳೆ ಮಾರುವವನು ಪ್ರಕೃತಿಯ ಕೋಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಅಂತ ಯೋಚಿಸಲು ಪ್ರಾರಂಭ ಮಾಡ್ತಾನೆ. ಅಂತಹ ಕಷ್ಟದ ಸಂದರ್ಭಗಳಲ್ಲಿ ಅವರು ತಮ್ಮ ವಾಡಿಕೆಯಂತೆ ಪೂಜ್ಯ ಪ್ರಾರ್ಥನೆಯಲ್ಲಿ ಕಣ್ಣುಗಳನ್ನು ಮುಚ್ತಾರೆ. ಸರ್ವಶಕ್ತನ ಇಚ್ಛೆಗೆ ಶರಣಾಗ್ತಾರೆ. ಸ್ವಲ್ಪ ಸಮಯದ ನಂತರ ತಮ್ಮ ಕಣ್ಣುಗಳನ್ನು ತೆರೆದಾಗ ಚಂಡಮಾರುತವು ಕಡಿಮೆ ಆಗಿರುತ್ತೆ.
ಮತ್ತು ದೂರದಲ್ಲಿ ಅವರು ಭರವಸೆಯ ಮಸುಕಾದ ಬೆಳಕನ್ನು ಹಿಡಿದುಕೊಳ್ತಾರೆ. ಬೆಳಕು ಅವರನ್ನು ಕೈಬೀಸಿ ಕರೆಯುತ್ತಿರುವಂತೆ ತೋರುತ್ತೆ. ಅಲ್ಲಿಗೆ ಅವರು ತಮ್ಮ ದಣಿದ ಹೆಜ್ಜೆಗಳನ್ನು ಎಳೀತಾರೆ. ಆ ಸ್ಥಳವನ್ನು ತಲುಪಿದಾಗ ಅವರು ಆಶ್ರಮವನ್ನು ಕಂಡುಕೊಳ್ಳಲು ಆಶ್ಚರ್ಯದಿಂದ ತಮ್ಮ ಪಕ್ಕ ಸ್ಥಳವನ್ನು ಪ್ರವೇಶ ಮಾಡ್ತಾರೆ. ಆ ಸ್ಥಳವನ್ನು ತಲುಪಿದಾಗ ಆಶ್ರಮವನ್ನು ಕಂಡುಕೊಳ್ಳ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ. ಆಶ್ರಮವನ್ನು ಕಂಡು ಆ ಆಶ್ರಮದ ಒಳಗೆ ಶ್ರೀ ಪರದೇಶ ಸ್ವಾಮೀಜಿ ಎಂದು ಕರೆಯಲ್ಪಡುವ ಕಮಲದ ಭಂಗಿಯಲ್ಲಿ ಧ್ಯಾನದಲ್ಲಿ ವಯಸ್ಸಾದ ಋಷಿ ಕುಳಿತಿರ್ತಾರೆ. ನಾರಾಯಣಪ್ಪ ಋಷಿಯ ಮುಂದೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಳ್ತಾರೆ. ತನ್ನ ಪ್ರಕಾಶಮಾನವಾದ ಮತ್ತು ಸುಂದರವಾದ ಕಣ್ಣುಗಳನ್ನು ತೆರೆದಾಗ ಋಷಿಯು ತುಟಿಗಳಲ್ಲಿ ಕರುಣಾಮಯಿ ನಗುವನ್ನು ಬೀರ್ತಾರೆ. ಅವರು ಅರ್ಜಿದಾರರ ಆಲೋಚನೆಗಳು ಮತ್ತು ಭಾವನೆಗಳನ್ನು ಕೂಡ ವಿವರಿಸ್ತಾರೆ. ಅವರು ನಾರಾಯಣಪ್ಪನನ್ನು ಆಶೀರ್ವಾದಿಸಿ ಅವರಿಗೆ ಅಷ್ಟಾಕ್ಷರಿ ಉಪದೇಶವನ್ನು ಕೂಡ ನೀಡ್ತಾರೆ. ಭೀಕರ ಪ್ರಯಾಣಿಕನು ಸಂಪೂರ್ಣವಾಗಿ ತೃಪ್ತನಾಗಿರ್ತಾನೆ. ಆದರೆ ಮಹಾಮಂತ್ರವು ಯಾವಾಗ ಸಿದ್ಧಿ ನೀಡುತ್ತದೆ ಎಂದು ಅವರು ಕಣ್ಣೀರಿನ ಕಣ್ಣುಗಳೊಂದಿಗೆ ಶ್ರೀ ಪರದೇಶ ಸ್ವಾಮೀಜಿಯನ್ನ ಪ್ರಾರ್ಥನೆ ಮಾಡ್ತಾರೆ. ತ್ರಿಲೋಕ ಜ್ಞಾನಿಯು ನಾರಾಯಣಪ್ಪನಿಗೆ ಹೇಳ್ತಾನೆ, ಅವನ ಬಾಯಿಗೆ ಒಂದು ಬೆಣಚು ಕಲ್ಲು ತನ್ನನ್ನು ತಾನೇ ಸಕ್ಕರೆ ಮಿಠಾಯಿಯಾಗಿ ಪರಿವರ್ತಿಸಿದಾಗ ಮಂತ್ರಸಿದ್ಧಿಯು ತಲುಪುತ್ತದೆ ಎನ್ನುವಂತಹ ಮಾತನ್ನ ಹೇಳ್ತಾನೆ. ನಾರಾಯಣಪ್ಪ ಅವರು ಆಂಧ್ರ ಪ್ರದೇಶದ ಮೊಗಿಲಿ ವೆಂಕಟಗಿರಿ ಕಣಿವೆಯಲ್ಲಿ ಪರದೇಶಿ ಸ್ವಾಮಿಗಳೊಂದಿಗೆ ಹೊಂದಿದ್ದ ಅನಿರೀಕ್ಷಿತ ಆದರೆ ಅತ್ಯಂತ ಪ್ರಯೋಜನಕಾರಿ ಪ್ರೇಕ್ಷಕ ಆಗಿರ್ತಾರೆ. ಬಳೆ ಮಾರಾಟಗಾರನಿಗೆ ಅಷ್ಟಾಕ್ಷರಿ ಮಂತ್ರ ಜಪ ಮಾಡಲು ಸೂಚಿಸ್ತಾರೆ ಮತ್ತು ಅವರ ಬಾಯಲ್ಲಿ ಒಂದು ಬೆಣಚು ಕಲ್ಲು ತನ್ನನ್ನು ತಾನೇ ಸಕ್ಕರೆ ಮಿಠಾಯಿಯಾಗಿ ಪರಿವರ್ತಿಸಿದಾಗ ಮಂತ್ರಸಿದ್ಧಿ ತಲುಪುತ್ತದೆ ಅನ್ನೋದನ್ನು ಕೂಡ ಹೇಳ್ತಾರೆ. ಆಶೀರ್ವಾದವನ್ನು ಪಡೆದಂತಹ ಬಳೆ ಮಾರಾಟಗಾರರು ಮತ್ತೊಮ್ಮೆ ಗೌರವಾನ್ವಿತ ಗೌರವದಿಂದ ಋಷಿಯ ಮುಂದೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಎದ್ದಾಗ ದಿನ ಬೆಳಗಾಗಿರುತ್ತೆ. ಚಂಡಮಾರುತ ಕೂಡ ಸಂಪೂರ್ಣವಾಗಿ ನಿಂತು ಹೋಗಿರುತ್ತೆ. ಆದರೆ ಎಲ್ಲಿಯೂ ವಿರಕ್ತರು ಕಾಣಲಿಲ್ಲ. ಯುವಕನನ್ನು ಆಶ್ಚರ್ಯದಿಂದ ವಶಪಡಿಸಿಕೊಳ್ತಾರೆ. ತನಗಿದ್ದ ನಿಗೂಢ ಅನುಭವವನ್ನು ಆಲೋಚಿಸುತ್ತಾ ಅವರು ಮನೆ ಕಡೆ ಹೊರಡ್ತಾರೆ. ಮನೆಗೆ ಹಿಂದಿರುಗಿದ ನಂತರ ಅವರು ಚಿಂತನ ಮತ್ತು ಧ್ಯಾನದಲ್ಲಿ ಹೆಚ್ಚಿನ ಸಮಯವನ್ನು ಕಳೀತಾ ಇರ್ತಾರೆ. ವೈರಾಗ್ಯವನ್ನು ಬೆಳೆಸ್ಕೊಳ್ತಾರೆ. ಸಂಸಾರದ ಸುಳಿಯಿಂದ ಹೊರಬರಲು ಕೂಡ ಬಯಸ್ತಾರೆ. ಬಳೆ ಮಾರಾಟವನ್ನು ಅವರು ಸಾಂದರ್ಭಿಕವಾಗಿ ಮಾಡ್ತಾ ಇರ್ತಾರೆ ಅಷ್ಟೇ, ಆದರೆ ಉತ್ಸಾಹದಿಂದ ಮಾಡ್ತಾ ಇರೋದಿಲ್ಲ. ಅವರು ಹೆಚ್ಚೆಚ್ಚು ಆಧ್ಯಾತ್ಮಿಕ ಆಧಾರಿತವಾದ ಆಗ್ತಾ ಇದ್ದ ಹಾಗೆ ಮನೆಯ ಜವಾಬ್ದಾರಿಗಳ ಕಡೆಗೆ ಅವರು ಉದಾಸೀನತೆ ಕೂಡ ತೋರ್ತಾ ಇರ್ತಾರೆ. ಅದರಿಂದ ಹೆಂಡತಿ ಮತ್ತಷ್ಟು ಕೆರಳುತ್ತಾರೆ. ಅವರ ಮೇಲೆ ದಿನ ಮತ್ತು ದಿನದಿಂದ ಅವಮಾನಗಳನ್ನು ಎಸೆಯಲು ಕೂಡ ಪ್ರಾರಂಭ ಮಾಡ್ತಾರೆ. ಕೊನೆ ಇಲ್ಲದ ಬೈಗುಳ ಅವರದಾಗುತ್ತೆ. ಆದಾಗಲೂ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಬೆಳೆದಿದ್ದ ನಾರಾಯಣಪ್ಪನಂಥ ಮೃದುಭಾಷಿ ಋಷಿ ಮುನಿಗಳು ತಮ್ಮ ಸುತ್ತಮುತ್ತ ಕಂಡಂತೆ ಜೀವನ ಮತ್ತು ಮನುಷ್ಯರ ಬಗ್ಗೆ ಸಂಪೂರ್ಣವಾಗಿ ಅಸಮಾಧಾನ ಉಂಟಾಗುತ್ತೆ.
ಸಂಸಾರದ ಪಂಜರದ ಕಂಬಿಗಳನ್ನು ಎಷ್ಟು ಚೆನ್ನಾಗಿ ಮುರಿಯಬೇಕು ಎಂಬುದರ ಬಗ್ಗೆ ಅವರಿಗೆ ಗೊತ್ತಿರುವುದಿಲ್ಲ. ಅದೃಷ್ಟವಶಾತ್ ಅವರಿಗೆ ಅವರ ಸಹಾನುಭೂತಿ ಇಲ್ಲದ ಹೆಂಡತಿ ಹೆಚ್ಚು ಅಗತ್ಯವಿರುವ ಅವಕಾಶವನ್ನು ಒದಗಿಸ್ತಾರೆ. ಒಂದು ರಾತ್ರಿ ಅವರು ಉದ್ದನೆಯ ಬಳೆಯನ್ನು ಒಡೆದು ಬರಿಗೈಯಲ್ಲಿ ಮನೆಗೆ ಹಿಂದಿರುಗಿದಾಗ ಅವರ ಉದ್ದ ನಾಲಿಗೆಯ ಹೆಂಡತಿ ನಿಂದನೆಗಳ ಸುರಿಮಳೆಯೊಂದಿಗೆ ಅವರನ್ನು ಸ್ವಾಗತಿಸ್ತಾರೆ. ಅವಕಾಶ ನೀಡದೆ ಅಥವಾ ಉಸಿರಾಟವನ್ನು ಚೇತರಿಸಿಕೊಳ್ಳಲು ಅವನು ನಿರ್ದಯಿಯಾಗಿ ಹೊರಹಾಕ್ತಾಳೆ. ಆನಂತರ ಸಂಸಾರಕ್ಕಿಂತ ಸನ್ಯಾಸಿಯಾಗಲು ಹೆಚ್ಚು ಯೋಗ್ಯನೆಂದು ಅವರು ಕೂಗಿದಾಗ ನಾರಾಯಣಪ್ಪ ಖಾಲಿ ಮಲಾರ ಮತ್ತು ಖಾಲಿ ಬಂದಂತಹ ಒಂದು ಕೈಯಲ್ಲಿ ಪತ್ನಿ ಮುನಿಯಮ್ಮ ಅವರನ್ನು ಮನೆಯಿಂದ ಹೊರಹಾಕ್ತಾಳೆ. ಕತ್ತಲ ರಾತ್ರಿ ಮತ್ತು ಅವರ ಅರ್ಥವಾಗದ ಹೆಂಡತಿಯ ಕತ್ತಲೆಯ ಮಾತುಗಳು ಹಸಿದ ಜೀವನವನ್ನು ತೋರಿಸ್ತವೆ. ತನ್ನ ಮನೆಯಿಂದ ಹೊರಬಿದ್ದ ನಂತರ ಅವರು ಸಂಪೂರ್ಣವಾಗಿ ಜೀವನಕ್ಕೆ ಬೆನ್ನು ತಿರುಗಿಸಲು ನಿರ್ಧಾರ ಮಾಡ್ತಾರೆ. ಅವರಿಗೆ ಪರದೇಶಿ ಸ್ವಾಮೀಜಿಯವರ ಅಷ್ಟಾಕ್ಷರಿ ಮಂತ್ರೋಪದೇಶ ನೆನಪಾಗುತ್ತೆ. ಆ ಕರಾಳ ದೌರ್ಭಾಗ್ಯದ ಕ್ಷಣದಲ್ಲೂ ಭರವಸೆಯ ಬೆಳಕು ಅವರ ಮುಖವನ್ನು ಬೆಳಗಿಸುತ್ತೆ. ನಾವಿಲ್ಲಿ ನೋಡ್ತಾ ಇರೋದು ಪರದೇಶಿ ಸ್ವಾಮೀಜಿಗಳ ಒಂದು ಆಶೀರ್ವಾದನ ಪಡೀತಾ ಇರತಕ್ಕಂತಹ ಒಂದು ದೃಶ್ಯ, ಹೆಂಡತಿ ಮನೆಯಿಂದ ಹೊರಹಾಕುತ್ತಿರುವ ದೃಶ್ಯವನ್ನು. ಹತ್ತಿರದ ಗುಡ್ಡದ ಮೇಲೆ ನಡೆದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಗುಹೆಯ ಬಳಿಯ ಒಂದು ಬಂಡೆಯ ಮೇಲೆ ವಿಶ್ರಮಿಸುತ್ತಿರುವಾಗ ಪ್ರಕಾಶಮಾನವಾದ ಮುಖದ ಹಸುಗಳ ಹಿಂಡಿನ ರಿಂಗಿ ನಿನ್ನನ್ನು ತಿಳಿದುಕೋ, ನಿಜವಾಗಿ ನೀನೇ ದೇವರು ಎನ್ನುವಂತಹ ಮಾತು ಅವರ ಮನಸ್ಸಿನಲ್ಲಿ ಮೂಡ್ತಾ ಇರುತ್ತೆ. ಹಗಲು ಬಿಡುವಿನ ವೇಳೆಗೆ ನರಸಿಂಹಸ್ವಾಮಿ ಗುಹೆಯನ್ನು ಪ್ರವೇಶ ಮಾಡ್ತಾರೆ. ನಾವು ಈಗಲೂ ಕೂಡ ಆ ಗುಹೆಯನ್ನು ಕಾಣಬಹುದು. ಆ ದೇವತೆಯ ಕಲ್ಲಿನ ಚಿತ್ರ ಇರುವುದರಿಂದ ಇದನ್ನು ಆ ರೀತಿಯಾಗಿ ಕರೆಯಲಾಗುತ್ತೆ. ತನ್ನ ಬಾಯಿಗೆ ಒಂದು ಬೆಣಚು ಕಲ್ಲು ಹಾಕಿಕೊಂಡು ತಪಸ್ಸಿನಲ್ಲಿ ಕುಳಿತು ಅಷ್ಟಾಕ್ಷರಿ ಮಂತ್ರವನ್ನು ತೀವ್ರವಾಗಿ ಪುನರಾವರ್ತನೆ ಮಾಡ್ತಾರೆ. ಪೂರ್ಣ 3 ವರ್ಷಗಳ ಕಾಲ, ಅಂದರೆ 1776ರಿಂದ 1779ರವರೆಗೆ ಅವರು ಕಠಿಣ ತಪಸ್ಸನ್ನು ಕೂಡ ಮಾಡ್ತಾರೆ. ಆ ಗುಹೆಯನ್ನು ನಾವೀಗ ಕಾಣಬಹುದು. ನಾರಾಯಣಪ್ಪನು ತನ್ನ ಬಾಯಲ್ಲಿ ಕಲ್ಲನ್ನು ಇಟ್ಕೊಂಡಾಗ, ಬೆಣಚು ಕಲ್ಲನ್ನು ಇಟ್ಕೊಂಡು ನರಸಿಂಹ ಗುಹೆಯಲ್ಲಿ ಆಳವಾದ ಧ್ಯಾನದಲ್ಲಿದ್ದಾಗ ವಿಷಕಾರಿ ಸರೀಸೃಪಗಳು ಮತ್ತು ಕಾಡು ಮೃಗಗಳು ಕಾವಲು ಕಾಯ್ತಾ ಇದ್ವಂತೆ. ನಾವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇರೋದು ಕೈವಾರ ತಾತಯ್ಯನವರು ಬೆಣಚು ಕಲ್ಲುಗಳನ್ನು ಸಕ್ಕರೆ ಕಲ್ಲುಗಳಾಗಿ ಪರಿವರ್ತಿಸಿ ದನ ಕಾಯುವ ಹುಡುಗರು ಮತ್ತು ಕುರಿ ಕಾಯುವ ಹುಡುಗರಿಗೆ ಹಂಚುತ್ತಿರುವಂತಹ ಒಂದು ದೃಶ್ಯವನ್ನು. ಯೋಗ ತರಬೇತಿ ಮತ್ತು ಯೋಗದ ಮನುಷ್ಯ ಅವರನ್ನು ದೊಡ್ಡ ಸ್ಥಾನದಲ್ಲಿ ನಿಲ್ಲಿಸುತ್ತೆ. ಆ 3 ವರ್ಷಗಳ ಕೊನೆಯಲ್ಲಿ ಬಾಯಲ್ಲಿದ್ದ ಬೆಣಚುಕಲ್ಲು ಸಕ್ಕರೆ ಮಿಠಾಯಿಯಾಗಿ ಮಾರ್ಪಟ್ಟಿತ್ತು. ಸಾಂಕೇತಿಕವಾಗಿ ಅರ್ಥೈಸಿದರೆ ಮನುಷ್ಯನು ಲೌಕಿಕ ವ್ಯಾಮೋಹಗಳಲ್ಲಿ ಮುಳುಗಲು ಆಯ್ಕೆ ಮಾಡುವವರಿಗೂ ಅವನು ಯಾವುದೇ ರೀತಿಯಲ್ಲಿ ಕಲ್ಲಿಗಿಂತ ಉತ್ತಮನಲ್ಲ. ಆದರೆ ಅವನು ಮೋಹವನ್ನು ವಶಪಡಿಸಿಕೊಂಡ ಕ್ಷಣ ಮತ್ತು ಮಾಯೆಯನ್ನು ಕಣ್ಣೀರು ಹಾಕಿದಾಗ ಅವನು ದೈವಿಕವಾಗಿ ಬೆಳೆಯುತ್ತಾನೆ.
ದೇವತೆಯಾಗಿ ಕೆತ್ತಿದ ಒರಟಾದ ಕಲ್ಲಿನಂತೆ ಮತ್ತು ಅವನು ತನ್ನ ಆತ್ಮತತ್ವವನ್ನು ಕಂಡುಹಿಡಿದ ಕ್ಷಣದಲ್ಲಿ ಅವನು ಸಿಹಿಯಾಗುತ್ತಾನೆ. ನಾರಣಪ್ಪ ನರೇಯಣ ಯತೀಂದ್ರನಾಗ್ತಾನೆ. ಅದರೊಂದಿಗೆ ಅವರ ಘಟನಾತ್ಮಕ ಜೀವನದ ಎರಡನೇ ಹಂತವನ್ನು ಕೂಡ ತಲುಪ್ತಾನೆ. ನಾವಿಲ್ಲಿ ನೋಡ್ತಾ ಇರೋದು ಅಮರ ನಾರಾಯಣ ಗುಹೆ ದೇವಾಲಯವನ್ನು. ಇನ್ನು ತಪಸ್ಸಿನಲ್ಲಿ ನಿರತರಾಗಿದ್ದಾಗ ಮಹಾಯೋಗಿ ನರೇಯಣ ಯತೀಂದ್ರರು ತಮ್ಮ ಗಮನವನ್ನು ಮೂಗಿನ ತುದಿಯಲ್ಲಿ ರಸಾಗ್ರೆಯಲ್ಲಿ ಕೇಂದ್ರೀಕರಿಸ್ತಾರೆ. ಅನೇಕ ಅಲೌಕಿಕ ಶಕ್ತಿಗಳನ್ನು ಪಡ್ಕೊಳ್ತಾರೆ. ಸರ್ವಶಕ್ತ ದೇವರ ಸಂಪೂರ್ಣ ಅನುಗ್ರಹ ಕೂಡ ಅವರ ಮೇಲೆ ಇರುತ್ತೆ. ಯತೀಂದ್ರನು ಗುಹೆಯಲ್ಲಿ ಶಾಂತಿಯುತ ಮುಖ, ಸಿಹಿಯಾದ ನಗು ಮತ್ತು ಅದೇ ರೀತಿಯ ಮಾತುಗಳು ಅನೇಕ ಗೋಪಾಲಕರನ್ನ ಆಕರ್ಷಣೆ ಮಾಡುತ್ತೆ. ಸಕ್ಕರೆ ಮಿಠಾಯಿ ಎಂದು ಹೇಳಿ ಉಂಡೆಗಳನ್ನು ಹಂಚ್ತಾರೆ. ಸಿದ್ಧಿ ಪುರುಷ ನರೇಯಣ ಯತೀಂದ್ರರು ಕಲ್ಲುಗಳನ್ನು ಮಿಠಾಯಿಗಳಾಗಿ ಪರಿವರ್ತಿಸುವ ಮತ್ತು ಅವುಗಳನ್ನು ಬೇಡುವ ಹುಡುಗರಿಗೆ ಅರ್ಪಿಸುವಂತಹ ಅದ್ಭುತ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ಯೋಗಿಯು 5 ಅಂಶಗಳ ಮೇಲೆ ಸಂಪೂರ್ಣ ಆಜ್ಞೆಯನ್ನು ಹೊಂದಿದ್ದಾಗ ಪವಾಡದ ಶಕ್ತಿಗಳು ಸ್ವತಃ ಪ್ರಕಟವಾಗ್ತವೆ. ಒಮ್ಮೆ ಚೇಷ್ಟೆಯ ಹುಡುಗರು ಯತೀಂದ್ರನನ್ನು ಪರೀಕ್ಷಿಸಲು ಮತ್ತು ಕೀಟಲೆ ಮಾಡಲು ಜೇಡಿ ಮಣ್ಣಿನಿಂದ ಮಾಡಿದಂತಹ ಬಿಳಿ ಎದೆಯ ಹದ್ದು ಅಂದರೆ ಗರುಡನನ್ನು ನೆಟ್ಟಾಗ ಗರುಡನಲ್ಲಿ ಅವನ ದೃಢವಾದ ನಂಬಿಕೆ ಮತ್ತು ಅದ್ಭುತ ಶಕ್ತಿಗಳು ಜೇಡಿ ಮಣ್ಣಿಗೆ ಜೀವ ತುಂಬುತ್ತೆ. ಅದನ್ನು ಜೀವಂತಗೊಳಿಸ್ತಾರೆ ಕೈವಾರ ತಾತಯ್ಯನವರು. ಅದು ತನ್ನ ರೆಕ್ಕೆಗಳನ್ನು ಬೀಸುತ್ತಾ ಪೂರ್ವದ ಕಡೆಗೆ ಹಾರಿ ಹೋಗುತ್ತೆ. ಇಂತಹ ಸಾಕಷ್ಟು ಪವಾಡಗಳನ್ನು ಯತೀಂದ್ರರು ಮಾಡ್ತಾರೆ. ನಾವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇರುವಂತಹದ್ದು ಯೋಗಿ ನಾರಾಯಣರು ಬಳೆಯನ್ನು ಸ್ತ್ರೀಯರಿಗೆ ತೊಡಿಸುತ್ತಿರುವಂತಹ ದೃಶ್ಯ, ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುತ್ತಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ವಿ. ಮುಂದಿನ ಚಿತ್ರದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಗುಹೆಯಲ್ಲಿ ಅವರು ತಪಸ್ಸನ್ನು ಆಚರಿಸಿ ಪವಾಡಗಳನ್ನು ಸೃಷ್ಟಿಸಿರುತ್ತಿರುವಂತಹ ಒಂದು ದೃಶ್ಯವನ್ನು, ಬೆಣಚುಕಲ್ಲನ್ನು ಸಕ್ಕರೆ ಮಿಠಾಯಿಯನ್ನಾಗಿ ಪರಿವರ್ತಿಸಿ ಹಂಚುತ್ತಿರುವ ದೃಶ್ಯ. ಇಲ್ಲಿ ನಾವು ನೋಡ್ತಾ ಇರೋದು ಅವರು ಮನೆಯಿಂದ ಹೊರ ಹೋಗುವ ದೃಶ್ಯ, ಹಾಗೆ ದನ ಕಾಯುವ ಹುಡುಗರ ಜೊತೆ ಮಡದಿ ಪತಿಯನ್ನು ಮನೆಯಿಂದ ಹೊರಹಾಕುತ್ತಿರುವ ದೃಶ್ಯ, ಹಾಗೂ ಇಲ್ಲಿ ನೋಡ್ತಾ ಇರುವಂತಹದ್ದು ಅವರ ಪವಾಡಗಳನ್ನು ಕಂಡು ಆಶ್ಚರ್ಯ ವ್ಯಕ್ತಪಡಿಸುತ್ತಿರುವಂತಹ ದೃಶ್ಯವನ್ನು ಇದಾಗಿದೆ ಸ್ನೇಹಿತರೆ. ಕೈವಾರ ತಾತಯ್ಯನವರ ಬಗ್ಗೆ ವಿಶೇಷ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.